ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿವಿಧ ಸಮಾಜಗಳಿಗೆ ಐವತ್ತು ಕೋಟಿಗೂ ಹೆಚ್ಚು ಅನುದಾನ ಕೊಟ್ಟಿದ್ದೇನೆ: ಶಾಸಕ ಯಾಸಿರ್ ಅಹಮದ್ ಖಾನ್ ಪಠಾಣ್. ಶಾಸಕನಾದ ಮೇಲೆ ಎಲ್ಲ ಸಮುದಾಯಗಳಿಗೆ ಐವತ್ತು ಕೋಟಿಗೂ ಹೆಚ್ಚು ಅನುದಾನ ಕೊಟ್ಟಿದ್ದೇನೆ. ಕೊರಮ ಸಮಾಜಕ್ಕೆ ಜಾಗ ನೀಡುವೆ, ಸೂಕ್ತ ಜಾಗ ಗುರುತಿಸಿ ಎಂದು ಶಾಸಕರಾದ ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರು ಹೇಳಿದರು. ಶಹರ ಶಿಗ್ಗಾಂವಿ ನಗರದ ಸಂತೆ ಮೈದಾನದಲ್ಲಿ ಆಯೋಜಿಸಿದ ಒಂಬೈನೂರ ಹದಿನೆಂಟನೇ ಕಾಯಕ ಯೋಗಿ ಶ್ರೀ ಶರಣ ನೂಲ್ವಿ ಚಂದಯ್ಯ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಕೊರಮ ಸಮಾಜ ಸೌಮ್ಯ ಸಮಾಜ, ಎಲ್ಲರೊಂದಿಗೂ ಪ್ರೀತಿಯಿಂದ ನಡೆದುಕೊಳ್ಳುವ ಸಮಾಜ. ಈ ಸಮಾಜದಲ್ಲಿ ಯಾರು ಮೇಲಲ್ಲ ಕೀಳಲ್ಲ, ಎಲ್ಲರೂ ಸಮಾನರು ಎಂದು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಸಾರಿದ್ದಾರೆ ಎಂದರು. ಇದೇ ವೇಳೆಯಲ್ಲಿ ಪ್ರಾಸ್ತಾವಿಕವಾಗಿ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸೋಮಣ್ಣ ಬೇವಿನಮರದ ಮಾತನಾಡಿ, ನೂಲಿ ಚಂದಯ್ಯ ಅವರ ಕಾಯಕ ನಿಷ್ಠೆ ಉಳ್ಳವರು, ಶ್ರದ್ಧೆ ಭಕ್ತಿ ಉಳ್ಳವರು, ಆದರ್ಶಗಳನ್ನು ಎಲ್ಲರೂ ಪಾಲಿಸಬೇಕು. ಪ್ರಸ್ತುತ ದಿನಗಳಲ್ಲಿ ಶರಣರ ವಚನ ಪ್ರಭಾವ ಬೀರುವಂಥದ್ದು ಎಂದರು. ಸವಣೂರು ತಾಲೂಕಾ ದಂಡಾಧಿಕಾರಿಗಳಾದ ರವಿ ಕೊರ್ವರ್ ಅವರು ಮಾತನಾಡಿ, ಶಿಕ್ಷಣವಂತರಾಗಿ ಶಿಕ್ಷಣವನ್ನ ಪಡೆಯಿರಿ, ಶಿಕ್ಷಣದಿಂದ ಸಮಾನತೆ ಸಾಧ್ಯ. ನಾನು ಕೂಡ ಇದೇ ಸಮಾಜದಲ್ಲಿ ಹುಟ್ಟಿ ಒಂದು ಹುದ್ದೆಯನ್ನು ಅಲಂಕರಿಸಿದ್ದೇನೆ, ಎಲ್ಲರೂ ವಿದ್ಯೆಯನ್ನು ಪಡೆಯಿರಿ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಸಂಗನಬಸವ ಮಹಾಸ್ವಾಮಿಗಳು ವಿರಕ್ತಮಠ ಶಿಗ್ಗಾಂವ್ ಇವರು ವಹಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಶರಣ ನೂಲ್ವಿ ಚೆನ್ನಯ್ಯ ಕೊರಮ ಸೇವಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ತಿರುಪತಿ ನಾ ಕೊರ್ವರ್ ವಹಿಸಿದ್ರು. ಈ ಸಂದರ್ಭದಲ್ಲಿ ಶಿವಾನಂದ್ ಭಜಂತ್ರಿ ಉಪನ್ಯಾಸ ನೀಡಿದ್ರು. ವಿಠ್ಠಲ್ ಭಜಂತ್ರಿ, ರೈತ ಧ್ವನಿ ಮೀಡಿಯಾ ಸಂಸ್ಥಾಪಕರಾದ ಬಸವರಾಜ್ ಕುರುಗೋಡಿ, ಮಲ್ಲಮ್ಮ ಸೋಮನ್ಕಟ್ಟಿ, ಅಶೋಕ್ ಕಾಳೆ, ಪಕ್ಕೀರೇಶ್ ಶಿಗ್ಗಾಂವ್, ಪಕ್ಕೀರಪ್ಪ ಕುಂದೂರ್, ರಮೇಶ್ ಭಜಂತ್ರಿ ಸೇರಿದಂತೆ ಇತರರು ಇದ್ದರು.
ನಿಮ್ಮ ಸಮಾಜ ದೊಡ್ಡ ಪ್ರಮಾಣದಲ್ಲಿದೆ. ಬಹಳ ಸೌಮ್ಯ ಸ್ವಭಾವದವರು, ಯಾರಿಗೂ ಕೂಡ ನೋವು ಮಾಡಲಾರ್ದಂಥ ಸಮಾಜದವರು, ಬಹಳ ಸೌಮ್ಯ ಪ್ರೀತಿಯಿಂದ ನಡವಳಿಕೆ ಸಮಾಜದಲ್ಲಿ ತಮ್ಮದೇ ಛಾಪನ್ನು ಮೂಡಿಸ್ಕೊಂಡಿರುವಂಥ ಯಾವುದಾದ್ರೂ ಸಮಾಜ ಇದ್ರೆ ಅದು ಕೊರಮ ಸಮಾಜ ಅನ್ನೋಂಥ ಮಾತನ್ನ ನಾನು ಬಹಳ ಅಭಿಮಾನದಿಂದ ಹೇಳ್ತೇನೆ. ಈ ಸಮಾಜ ಯಾವುದಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ಮಂಗಲ ಕಾರ್ಯದಲ್ಲಿ ಇವರು ನಿಮ್ಮ ಯಾವುದೇ ಮಂಗಲ ಕಾರ್ಯ ಪೂರ್ಣ ಆಗ್ಬೇಕಂದ್ರೆ ಇವ್ರು ನಿಮ್ಗೆ ಬೇಕು. ಇವರಿಲ್ಲ ಅಂದ್ರೆ ಯಾವುದೇ ಮಂಗಲ ಕಾರ್ಯ ಪೂರ್ಣ ಆಗೋದಿಲ್ಲ. ನಮ್ಮ ನಾನು ಕಾಯಕ ಯೋಗಿ ನುಲ್ವಿ ಚಂದಯ್ಯನವರ ಬಗ್ಗೆ ಓದು ಓದುವಾಗ ಇವ್ರದ್ದು ಇತಿಹಾಸ ಯಾವ ರೀತಿ ಐತೆ ಅಂತ ಹೇಳಿದ್ರೆ, ಇವರು ಬಸವಾದಿ ಶರಣರ ಕಾಲದಲ್ಲಿ ಹುಟ್ಟಿ ಬೆಳೆದವರು. ಇವರು ಬಿಜಾಪುರ ಜಿಲ್ಲೆಯಲ್ಲಿ ಏನ್ ಬಸವಣ್ಣನವರು ಏನು ಹುಟ್ಟಿದಂತ ನಾಡಿನಲ್ಲಿ ಹುಟ್ಟಿದವರು ಇವರು. ನೋಡ್ರಿ, ದೇವ್ರದ್ದು ಹೆಂಗ ಒಂದು ಸೃಷ್ಟಿ ಐತ್ ನೋಡ್ರಿ. ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಭಾರತ ದೇಶದಲ್ಲಿ ಎಷ್ಟು ಅಜಾಗ್ರತೆ ಇತ್ತು, ಎಷ್ಟು ಜಾತಿ ಸಮಸ್ಯೆ ಇತ್ತು, ಎಷ್ಟು ಮೇಲ್ ಕೀಳಿತ್ತು ಅಂತ ಹೇಳಿದ್ರೆ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅವರು ಏನು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಿಲ್ಲ, ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದಂಥವ್ರು. ಅವರು ಒಂದು ದೊಡ್ಡ ಕುಲದಲ್ಲಿ ಹುಟ್ಟಿ ಅವ್ರಿಗೆ ಸಾಮಾಜಿಕವಾಗಿ ಸ್ಥಾನಮಾನ ಇತ್ತು, ಆರ್ಥಿಕವಾಗಿ ಸ್ಥಾನಮಾನ ಇತ್ತು, ರಾಜಕೀಯವಾಗಿ ಸ್ಥಾನ ಎಲ್ಲಾನು ಇತ್ತು ಅವ್ರಿಗೆ. ಆದ್ರೆ ಈ ಸಮಾಜದಲ್ಲಿರುವಂತ ಅಂಕು ಡಂಕನ್ನು ತಿದ್ಲಿಕ್ಕೆ ಬಸವಣ್ಣನವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ ಒಂದು ಬಸವ ಧರ್ಮವನ್ನು ಕಟ್ಟಿದ್ರು. ಅವಾಗ ಹೆಂಗಿತ್ತು ಅಂತ ಹೇಳಿದ್ರೆ ಪುರೋಹಿತ ವರ್ಗ ಬಹಳ ದೊಡ್ಡವರು, ನಂತರ ಕ್ಷತ್ರಿಯರು, ನಂತರ ವೈಶ್ಯರು, ನಂತರ ಶೂದ್ರರು. ನಾವೆಲ್ಲ ಶೂದ್ರರು. ಶೂದ್ರರು ಅವ್ರಿಗಿಷ್ಟು ಕೀಳವಾಗಿ ಕಾಣುವಂತ ಪ್ರವೃತ್ತಿ ಹನ್ನೆರಡನೇ ಶತಮಾನದಲ್ಲಿ ಇತ್ತು, ಈಗೂ ಐತೆ ಅದು. ಅದನ್ನ ಅದನ್ನ ಎದೆಗೊಟ್ಟಿ ನಿಂತಂತ ಶರಣರು ಯಾರಾದ್ರೆ ಬಸವಾದಿ ಶರಣು ಬಸವಣ್ಣನವರು ನಿಂತಿದ್ರು. ಅದೇ ಕಾಲದಲ್ಲಿ ಬಸವಣ್ಣನವರ ಪ್ರಭಾವಕ್ಕೆ ಒಳಗಾಗಿ ನುಲಿ ಚಂದಯ್ಯನವರು ಕೂಡ ಅವತ್ತು ತಮ್ಮ ಸಮಾಜದಲ್ಲಿ ವಚನಗಳ ಮುಖಾಂತರ ಸಮಾಜ ಸುಧಾರಣೆಯನ್ನು ಮಾಡಿದರು. ಇವರು ಅತಿ ಹೆಚ್ಚು ಒತ್ತು ಕೊಟ್ಟಿದ್ದು ಎರಡು ವಸ್ತಿಗೆ, ಒಂದು ಕಾಯಕಕ್ಕ, ಮತ್ತೊಂದು ದಾಸೋಕ. ನುಲಿ ಚಂದಯ್ಯನವರು ಕಾಯಕ ಯೋಗಿಗಳು ಯಾಕಂತಾರೆ ಅಂತ ಹೇಳಿದ್ರೆ, ಅವರು ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣನ ಹೇಳಿದ್ರು, ಅದಕ್ಕೆ ಪ್ರಭಾವಿತ ಆದ್ರು ಅವರು. ಯಾವುದೇ ಕಾಯಕ ಸಣ್ಣದಲ್ಲ, ಇವತ್ತು ಬುಟ್ಟಿ ಒಲೆ ಕಾಯಕ ಸಣ್ಣದಲ್ಲ. ಇವತ್ತು ಬುಟ್ಟಿ ಒಲೆ ಕಾಯಕ ಮಾಡಿ ಇವತ್ತು ನನ್ನ ರವಿ ಕರೋರವರು ತಹಸೀಲ್ದಾರ್ ಆಗ್ಯಾರ ಅಂತ ಹೇಳಿದ್ರೆ ಆ ಕಾಯಕಕ್ಕೆ ನೆನೆಸ್ಬೇಕನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಈ ಸಮಾಜದಲ್ಲಿ ಯಾರು ಸಣ್ಣವರಲ್ಲ, ಯಾರು ದೊಡ್ಡವರಲ್ಲ. ಇಲ್ಲಿ ನಾವೆಲ್ಲ ಸೇವಿಸುವ ಗಾಳಿ ಒಂದೇ, ಕುಡಿಯುವ ನೀರು ಒಂದೇ, ನಮ್ಮಲ್ಲಿ ಹರಿಯುವ ರಕ್ತನೂ ಒಂದೇ. ಇಲ್ಲಿ ಯಾರು ದೊಡ್ಡವರಲ್ಲ. ಯಾರು ದೊಡ್ಡವರು ವಿದ್ಯಾವಂತರಾಗ್ತಾರೆ, ಯಾರು ಉನ್ನತ ಸ್ಥಾನದಲ್ಲಿರ್ತಾರೆ ಅವರ ದೊಡ್ಡವರು. ಯಾವುದೋ ದೊಡ್ಡ ಸಮಾಜದಾಗ ಹುಟ್ಟಿ ಅವ್ರು ಯಾವ್ದು ತಪ್ಪು ಕೆಲಸ ಮಾಡ್ತಾರಂದ್ರೆ ತಪ್ಪು ಅದು. ಸಮಾಜ ಎರಡು ರೀತಿ ಐತಿ, ಒಂದು ಒಳ್ಳೆಯವರಿಂದ, ಒಂದು ಕೆಟ್ಟವರಿಂದ. ಎಲ್ಲಾ ಸಮಾಜಗಳಲ್ಲಿ ಒಳ್ಳೆಯವರು ಅದಾರ, ಕೆಟ್ಟವರು ಅದಾರ. ಕೆಟ್ಟವ್ರು ಕೆಟ್ಟವರು ಅವರು, ಅವ್ರು ಎಷ್ಟು ದೊಡ್ಡ ಸಮಾಜದಾಗ ಹುಟ್ಲಿ, ಸಣ್ಣ ಸಮಾಜದಾಗ ಹುಟ್ಲಿ. ಒಳ್ಳೆಯವರು ಯಾವುದೇ ಸಣ್ಣ ಸಮಾಜದಾಗ ಹುಟ್ಲಿ, ದೊಡ್ಡ ಸಮಾಜದಾಗ ಹುಟ್ಲಿ, ಅವರು ಒಳ್ಳೆಯವರು ಅನ್ನಂತ ಭಾವನೆಯನ್ನು ನಾವು ಇಟ್ಕೋಬೇಕಾಗಿದೆ. ನುಲಿ ಚಂದಯ್ಯನವರು ತಮ್ಮ ಕೊನೆಯ ದಿನಗಳಲ್ಲಿ ನಾನು ಓದ್ತಾ ಇದ್ದೆ, ಅವ್ರದ್ದು ಯಾವ ಟೈಪ್ ಐತೆ ಅಂತ ಹೇಳಿದ್ರೆ, ತಮ್ಮ ಕೊನೆಯ ದಿನಗಳಲ್ಲಿ ಅಕ್ಕ ನಾಗಾಂಬಿಕೆ ಕಾಲವಾದ ನಂತರ ನಂದಿ ಕ್ಷೇತ್ರದಲ್ಲಿ ಅವ್ರ ಕೊನೆಯ ದಿನ ಹೆಂಗ್ ಕಳೆದ್ರು ನೋಡ್ರಿ. ಬೆತ್ತ ಮತ್ತು ಜೋಳಿಗೆಯನ್ನು ಇಟ್ಕೊಂಡು ಕಾಯಕ ದಾಸೋಹ ಮಾಡಿ ಅಲ್ಲೇ ಹಲವಾರು ವರ್ಷಗಳನ್ನು ಕಳೆದ್ರು ನಂದಿಯಲ್ಲಿ. ಇವತ್ತಿಗೂ ಕೂಡ ಅಲ್ಲೇ ನಮ್ಮ ನವರಾತ್ರಿಯಲ್ಲಿ ಒಂಬತ್ತು ದಿನ ಆ ನಂದಿ ಇದರಲ್ಲಿ ಕಂಟಿನ್ಯೂ ನವರಾತ್ರಿ ಪೂಜೆ ನಡೀತೈತೆ ಅನ್ನೋಂಥದ್ದನ್ನು ನಾನು ವಿಚಾರವನ್ನು ಕೇಳ್ಪಟ್ಟಿದ್ದೇನೆ. ಆದ್ದರಿಂದ ಕಾಯ ನಮಗೇನು, ನಾವು ಇವತ್ತು ನುಲಿ ಚಂದಯ್ಯನವರ ಜಯಂತಿ, ಅವರು ಕೇವಲ ನಿಮ್ಮ ಭಜಂತ್ರಿ ಸಮಾಜಕ್ಕಷ್ಟೇ ಸೀಮಿತವಾಗಿಲ್ಲ. ಅವರು ಅವರು ಕೊಟ್ಟಂತ ಸಂದೇಶ ಈ ಜಗತ್ತಿನಲ್ಲಿ ಹುಟ್ಟಿದಂತ ಎಲ್ಲಾ ಒಳ್ಳೆಯವ್ರಿಗೆ ಅಪ್ಲೈ ಆಗ್ತಾವ. ಅವ್ರು ಕೊಟ್ಟಂತ ಮಾರ್ಗದರ್ಶನ ಕೇವಲ ನಿಮ್ಗಷ್ಟೇ ಅಲ್ಲ. ಯಾಕಂದ್ರ ಅವರ ಒಂದು ವ್ಯಕ್ತಿತ್ವ ಯಾವ ರೀತಿ ಇತ್ತಂತ ಹೇಳಿದ್ರ, ಅವರ ವಚನಗಳು, ಅವರ ಸಾಹಿತ್ಯ ನೋಡಿ ಬಸವಣ್ಣನವರು ಏನು ಅನುಭವ ಮಂಟಪ ಮಾಡಿದ್ರು.
ಹೇಗೆ ಮಾದಾರ ಚೆನ್ನಯ್ಯ ಅವರಿಗೆ, ಅಂಬಿಗರ ಚೌಡಯ್ಯನವರಿಗೆ ಯಾವ ರೀತಿಯಲ್ಲಿ ಜಾಗ ಕೊಟ್ಟಿದ್ರು, ಅದೇ ರೀತಿ ನೂಲಿ ಚಂದಯ್ಯನವ್ರಿಗೂ ಕೂಡ ಅನುಭವ ಮಂಟಪದಲ್ಲಿ ಬಸವಣ್ಣನವರು ಅವ್ರಿಗೂ ಜಾಗ ಕೊಟ್ಟಿದ್ರಲ್ಲಿ. ಅದು ಅದು ಅನುಭವ ಮಂಟಪ ಅಂತ ಹೇಳಿದ್ರೆ ಈಗೇನು ಪಾರ್ಲಿಮೆಂಟ್ ಐತಲ್ಲ ನಮ್ದು ಹನ್ನೆರಡನೇ ಶತಮಾನ. ಇವತ್ ನಾವು ಈಗ ಸ್ವತಂತ್ರ ಸಿಕ್ಕ ಮೇಲೆ ಪಾರ್ಲಿಮೆಂಟ್ ಕಟ್ಟಿವಿ. ಬಸವಣ್ಣನವರು ಹನ್ನೆರಡನೇ ಶತಮಾನದಾಗ ಪಾರ್ಲಿಮೆಂಟ್ ಕಟ್ಬಿಟ್ಟಿದ್ರು. ಈಗ ನಾವು ರಿಸರ್ವೇಶನ್ ಕೊಡಾಕತ್ತೀವಿ. ಬಸವಣ್ಣನವರು ಹನ್ನೆರಡನೇ ಶತಮಾನದಾಗ ರಿಸರ್ವೇಶನ್ ಕೊಟ್ಬಿಟ್ಟಿದ್ರು. ಬಸವಣ್ಣವ್ರ ಸಂದೇಶ ಏನೈತೆ ಅಂತ ಹೇಳಿದ್ರೆ ಎಲ್ಲರೂ ಸಮಾನರು, ಒಂದೇ ತಾಯಿ ಮಕ್ಕಳು, ಯಾರು ಸಣ್ಣವರಲ್ಲ ಯಾರು ದೊಡ್ಡವರಲ್ಲ ಅನ್ನಂತ ಮಾತನ್ನ ಬಸವಣ್ಣನವರು ಹೇಳ್ತಿದ್ರು. ಅವರ ಒಂದು ಪ್ರಭಾವಕ್ಕೊಳಗಾಗಿ ನೂಲಿ ಚಂದನವರು ಕೂಡ ಇಷ್ಟು ಸಮಾಜ ಸೇವೆ ಮಾಡಿದ್ದಾರೆ. ಇವತ್ತು ಈ ಸಮಾಜ ಸಂಘಟಿತ ಆಗ್ಬೇಕಾಗಿದೆ. ನನಗೆ ಲೇಟ್ ಆಗಿ ಬಂದ್ರು ಅಧ್ಯಕ್ಷರು ಮನವಿ ಕೊಟ್ಟಾರ ಏನಂತ ಹೇಳಿ, ಶಿಗ್ಗಾಂವ್ ಪ್ರದೇಶದಲ್ಲಿ ಒಂದು ನಿವೇಶನ ಮಂಜೂರಿ ಮಾಡಿಕೊಡ್ಬೇಕಂತ ಹೇಳಿ. ನಾನೊಂದು ಮೊನ್ನೆ ಮೀಟಿಂಗ್ ಹೋಗಿದ್ದೆ, ಬಂಕಾಪುರ್ಗೂ ಹೋಗಿದ್ದೆ, ಶಿಗ್ಗಾಂವ್ ಪುರಸಭಾ ಮೀಟಿಂಗ್ ಹೋದಾಗ ಎರಡ್ ಮೂರು ಅರ್ಜಿ ಬಂದಿದ್ದು. ನಾ ಹೇಳಿದೆ, ಎರಡು ಮೂರು ಅರ್ಜಿ ಇಲ್ಲ, ಎಲ್ಲಾ ಸಮಾಜಗಳಿಗೂ ಜಾಗ ಕೊಡೋದ, ಎಲ್ಲಾ ಸಮಾಜಗಳಿಗೂ ಅನುದಾನವನ್ನು ಒದಗಿಸಿಕೊಡೋದ. ನಾನು ಶಾಸಕ ಆದ ನಂತರ ಶಿಗ್ಗಾಂವ್ ಸೋನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಐವತ್ತು ಕೋಟಿಗಿಂತ ಹೆಚ್ಚು ಅನುದಾನವನ್ನು ಬರೀ ನಾನು ಈ ಸಮಾಜಗಳಿಗೆ ಕೊಟ್ಟಿದ್ದೇನೆ. ನಾ ಅಜ್ಜಾರ್ ಕೇಳಿದೆ, ನಾನು ಬಂದಾಗ ಅಜ್ಜಾರ್ ನನ್ಗೇನು ಗ್ರಾಂಟ್ ಕೊಡಕ್ ಹೇಳಿಲ್ಲ, ಆದ್ರೂ ಹೇಳಿದೆ ಅಜ್ಜಾರ ನಂದು ಒಂದು ಅಳಿಲು ಸೇವೆ ಇದ್ದೇ ಇರ್ಲಿ, ನಾ ಇನ್ನು ಏಳು ತಿಂಗಳಾಗಿತ್ತು ಎಮ್ ಎಲ್ ಎ ಆಗಿ, ಇನ್ನೂ ಬಹಳ ಮುಂದೆ ಮಾಡೋದೈತಿ. ಈಗ ಅಜ್ಜಾರ್ ಮಠಕ್ಕೂ ಐವತ್ತು ಲಕ್ಷ ಹಾಕಿದೆ, ಕಾಶಿ ಮಠಕ್ಕೂ ಐವತ್ತು ಲಕ್ಷ ಹಾಕಿದೆ, ಇವತ್ತು ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೂ ನಾವು ಐವತ್ತು ಲಕ್ಷ ಹಾಕಿದ್ವಿ. ಇವತ್ತು ಇಲ್ಲಿರುವಂತ ನಮ್ಮ ಸಣ್ಣ ಸಣ್ಣ ಸಮಾಜಗಳು ಯಾವ್ಯಾವ ಸಮಾಜಗಳು ನಮ್ಗೆ ಬಂದ್ ಕೇಳ ಐವತ್ತೈವತ್ತು ಲಕ್ಷ ಹಾಕಿನಿ. ಇವತ್ತಿನವರೆಗೂ ನಿಮ್ಮ ಸಮಾಜದಿಂದ ಯಾವುದೇ ರೀತಿಯ ನನಗೆ ಮನವಿ ಬಂದಿಲ್ಲ. ಇವತ್ತು ನೀವು ನನಗೆ ಮನವಿ ಕೊಟ್ಟಿರಿ. ನಾನು ಎಲ್ಲ ಪುರಸಭೆಯಲ್ಲಿ ಮೀಟಿಂಗ್ ಮಾಡಿ ಚೀಫ್ ಆಫೀಸರ್ಗೆ ಹೇಳ್ತೀನಿ, ಒಂದು ಸೂಕ್ತವಾದ ನಿಮ್ಗೆ ನೀವು ಜಾಗ ಐಡೆಂಟಿಫೈ ಮಾಡ್ರಿ, ಸಿ ಎಸ್ ಸೈಟ್ ಅನ್ನ ನೀವು ಐಡೆಂಟಿಫೈ ಮಾಡ್ರಿ, ಇಮಿಡಿಯೇಟ್ಲಿ ನಿಮ್ಗೊಂದು ಜಾಗ ಕೊಡುವಂತ ಕೆಲಸ ಮಾಡ್ತೀವಿ. ಆದ್ರೆ ದಯವಿಟ್ಟು ರಾಜಕೀಯ ಒತ್ತಡ ನಮ್ಗೆ ಬಾಳ ಇರ್ತೈತಿ. ಯಾರಾದ್ರೂ ಒಬ್ಬರು ನಿಮ್ಮ ಸಮಾಜದ ಅಧ್ಯಕ್ಷರು ಫಾಲೋ ಅಪ್ ಮಾಡ್ಬೇಕು. ನಿಮ್ಗ ಲಾಟ್ರಿ ಏನಂತ ಹೇಳಿದ್ರ ನಿಮ್ಮವರ ತಹಸೀಲ್ದಾರ್, ನಮ್ ತಹಸೀಲ್ದಾರ್ ಸಾಹೇಬರು ನಿಮ್ಮವ್ರ ಅದಾರ, ಎಲ್ಲಾರ್ದು ಕೆಲಸ ಮಾಡ್ತಾರ ಅವ್ರು. ನಮ್ಗೆ ಹೆಂಗ್ ಡಿಮಾಂಡ್ ಅಂದ್ರ ಅವ್ರದ್ದು, ನಾನು ಮೊದ್ಲ ಎಮ್ ಎಲ್ ಎ ಆದ್ಮೇಲೆ ಶಿಗ್ಗಾಂವ್ ತಂದೆ ಅವ್ರಿಗೆ, ಶಿಗ್ಗಾಂವ್ ತಂದೆ ತಂದ ಮೇಲೆ ಶಿಗ್ಗಾಂವ್ದಾಗ ಅವ್ರದ್ದು ಕೆಲಸ ನೋಡಿದ್ರು. ಸುಮಾರು ಒಂದ್ ಎಪ್ಪತ್ತೆಂಬತ್ತು ಹಳ್ಳ್ಯಾಗ ಪಟ್ಟ ಮಾಡ್ಸಿದ್ರು. ಸವಣೂರ್ ನಮ್ದು ಅದು ಕುಲಗೆಟ್ಟ ತಾಲೂಕು. ಅದು ಸವಣೂರ್ ತಾಲೂಕ್ನಾಗ ಏನೈತೆ ಅಂತ ಹೇಳಿದ್ರೆ ಅದು ಬಹಳ ನಿರ್ಲಕ್ಷ್ಯಕ್ಕೊಳಗಾದಂತ ತಾಲೂಕು. ಅದು ಎರಡ್ ಸಾವಿರದ ಒಂದರಾಗ ಅಲ್ಲಿ ತಹಸೀಲ್ದಾರ್ ಆಫೀಸ್ ಸುಟ್ಟೈತೆ ಅಂತ ಹೇಳಿ ಯಾರು ಹೋಗ್ಲಿ ಏನಾರ ಡಾಕ್ಯುಮೆಂಟ್ ಕೇಳಿ ಹಿಂಬರ ದಾಖಲಾತಿಗಳು ಲಭ್ಯ ಇಲ್ಲ ಅಂತ, ಎಲ್ಲಾರ ದಾಖಲಾತಿ ಒಂದ ಹೋಬಳಿ ಸುಟ್ಟೈತಿ ಲಭ್ಯ ಇಲ್ಲ ಅಂತ ಹೇಳಿ ಬರ್ತ್ ಕೊಡ್ತಿದ್ರು. ನಮ್ಮ ಸವಣೂರ್ ತಾಲೂಕಿನ ಲೀಡರ್ ಏ ನಮ್ಗೆ ರವಿ ಅವ್ರಿಗೆ ನಮ್ಗ ಬೇಕು ನಮ್ಗ ಬೇಕು ಇಲ್ಲಿ ಕೆಲಸ ಮಾಡೋದ್ ನೋಡಿ ಒತ್ತಾಯ ಮಾಡಿದ್ರು ನನಗೆ. ಶಿಗ್ಗಾಂವದವ್ರು ಬಿಡಾಕ್ತಾ ಇರಲ್ಲ, ಸವಣೂರ್ದವ್ರು ಬಿಡಾಕ್ತಾ ಇರಲ್ಲ. ನಾನು ಆಮೇಲೆ ಒಂದು ಡಿಸಿಷನ್ ಅವ್ರಿಗೆ ರವಿ ಅವ್ರಿಗೆ ಕನ್ವಿನ್ಸ್ ಮಾಡಿ ನಮ್ಮ ಶಿಗ್ಗಾಂವ್ ಲೀಡರ್ಗಳಿಗೆ ಹೇಳಿ, ಇಲ್ಲಪ್ಪ ಶಿಗ್ಗಾಂವ್ ಮೊದ್ಲಿಂದ ಅಷ್ಟು ನಿರ್ಲಕ್ಷ್ಯಕ್ಕೊಳಗಾಗಿಲ್ಲ, ಆದ್ರೆ ಸವಣೂರು ಬಹಳ ನಿರ್ಲಕ್ಷ್ಯಕ್ಕೊಳಗಾಗೈತೆ ಅಂತ ಹೇಳಿ ಅವ್ರದ್ದು ಆಕ್ಚುಲ್ ಪೋಸ್ಟಿಂಗ್ ಹಾನಗಲ್ಲಿತ್ತು, ಅವ್ರಿಗೆ ಎ ಸಿ ಆಫೀಸ್ ಹಾಕಿ ಅಲ್ಲಿಂದ ಮತ್ತೆ ಸವಣೂರು ತಹಸೀಲ್ದಾರ್ ಚಾರ್ಜ್ ಕೊಟ್ಟಿನಿ. ಯಾವಾಗ ಅವ್ರು ಸವಣೂರ್ಗೆ ಹೋಗ್ಯಾರ ಅಲ್ಲಿ ಕಾಟ ನನ್ ಕಡಿಮೆ ಆಗಿದೆ. ನನ್ನ ತ್ರಾಸಿಗೆ ನಾ ಸವಣೂರ್ ಹಾಕಿದ್ದು.
ಯಾಕಂತ ಹೇಳಿದ್ರೆ ನೋಡ್ರಿ, ಈಗ ಏನಾಗೈತೆ ಅಂತ ಹೇಳಿದ್ರೆ ಎಲ್ಲಿ ಬಹಳ ಸಮಸ್ಯೆ ಐತಿ ಅಲ್ಲೇ ನಾವು ಶಕ್ತಿ ಕೊಡುವಂತ ಕೆಲಸ ಮಾಡಬೇಕು. ಈಗ ಅವರು ಉಪ ತಹಸೀಲ್ದಾರ್, ಗ್ರೇಡ್ ಟು ತಹಸೀಲ್ದಾರ್ ಇದ್ದಾರೆ. ಈಗ ನಾವು ಮಾನ್ಯ ಕೃಷ್ಣ ಬೈರೇಗೌಡರಿಗೆ ಮಾತಾಡಿ ಈಗ ಮೋಸ್ಟ್ಲಿ ಒಂದ್ ವಾರ ಹದಿನೈದು ದಿನದಲ್ಲಿ ಅವ್ರು ರೆಗ್ಯುಲರ್ ತಹಸೀಲ್ದಾರ್ ಆಗ್ತಾರೆ. ಒಂದು ಸನ್ಮಾನ ಮಾಡೋಣವ್ರದ್ದು ಅವ್ರು ರೆಗ್ಯುಲರ್ ತಹಸೀಲ್ದಾರ್ ಆಗ್ಬಿಟ್ರೆ ನನಗೆ ಚಿಂತೆ ತಪ್ತೈತಿ. ಯಾಕಂತ ಹೇಳಿದ್ರೆ ನಮ್ಮ ಒಬ್ಬ ಎಮ್ ಎಲ್ ಎ ಆಗ್ಯಾನಂತ ಹೇಳಿದ್ರೆ ಯಾವ ಡಿಪಾರ್ಟ್ಮೆಂಟ್ ಕರೆಕ್ಟ್ ಇರ್ಬೇಕ್ರಿ. ಒಂದು ರೆವೆನ್ಯೂ ಡಿಪಾರ್ಟ್ಮೆಂಟ್, ಇನ್ನೊಂದು ಲೋಕಲ್ ಬಾಡೀಸ್ ಅಂದ್ರೆ ಪಂಚಾಯತ್ ರಾಜ್ ಮತ್ತು ಮುನ್ಸಿಪಾಲಿಟಿ. ಇಲ್ಲೇ ಕರೆಕ್ಟ್ ಇದ್ ಬಿಡ್ತು ಜನರ ಎಂಬತ್ತು ಪರ್ಸೆಂಟ್ ಸಮಸ್ಯೆಗಳು ಇದ ಪಂಚಾಯತಿ, ಇದ ಮುನ್ಸಿಪಾಲಿಟಿ, ಇದ ತಹಸೀಲ್ದಾರ್ ಆಫೀಸಲ್ಲಿ ಇರ್ತಾವ. ಅದಕ್ಕೆ ಇದನ್ನ ನಾವು ಸರಿ ಮಾಡ್ಲಿಕ್ಕೆ ಇವತ್ತು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ನೂಲಿ ಚಂದಯ್ಯನವರು ಮಳಿ ಬರ್ತಾ ಇದೆ, ಹೆಚ್ಚು ಮಾತನಾಡದೆ ಅಜ್ಜಾರ್ ಮಾತು ಕೇಳ್ಬೇಕು ನಾವು. ಯಾಕಂದ್ರೆ ಸಿಟ್ಟಾಗ್ಯಾರ ಅವರು. ನಾನು ಮೊದ್ಲು ಬಂದಿಲ್ಲ, ಕಾದ್ ಹೋಗೇನ್ರಿ ಅಧ್ಯಕ್ಷರ, ಇಲ್ಲಿ ಬಂದಿದ್ದೆ ನಾನು, ಎಲ್ಲಾರು ಫೋನ್ ಹಚ್ಚಿದ್ದೆ. ನಾ ಬಂದಿಲ್ಲ, ಕುಂಭಮೇಳ ಬರಾಕತ್ತೈತಿ, ಲೇಟ್ ಆಗ್ತೈತಿ ಅಂದ್ರೆ ಮತ್ ಮುಂದೆ ಲೇಟ್ ಆಗ್ಬಾರ್ದು ಅಂತ ಹೇಳಿ ಮತ್ತೆ ಅಲ್ಲೇ ಒಂದ್ ಎರಡು ಹಾಜರಿ ಹಾಕಿ ಬಂದಿದ್ದೇನೆ ಇಲ್ಲಿ. ನಂದೇನ್ ತಪ್ಪಿಲ್ಲ, ಮತ್ತ ನಾ ಎಮ್ ಎಲ್ ಎ ಕರೆಕ್ಟ್ ಟೈಮಿಗೆ ಬಂದೇನೆ, ನಾ ಕರೆಕ್ಟ್ ಟೈಮಿಗೆ ಬಂದೇನೆ. ಮತ್ ನಾ ಕರೆಕ್ಟ್ ಟೈಮಿಗೆ ಬಂದು ಅಜ್ಜಾರ್ ನೀ ಲೇಟ್ ಆಗಿ ಬಂದೆ ಅಂದ್ರೆ ಇಲ್ರಿ ಅಜ್ಜಾರ್, ನಾ ಬಂದ ಹಾಜರಿ ಹಾಕಿ ಹಿಂಗ ಹೋಗೀನಿ. ಮತ್ ರವಿ ಅವ್ರು ನಾವು ಮಾತಾಡ್ಕೊಂಡು ಅಲ್ಲಿ ಎರಡು ಕಾರ್ಯ ಅವ್ರದ್ದು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಇತ್ತು, ಕೃಷ್ಣ ಜನ್ಮಾಷ್ಟಮಿ ಮತ್ತೆ ಆ, ಮಜೀದ್ ಕಾಲೇಜಲ್ಲಿ. ಅದನ್ನ ಎರಡು ಮುಗಿಸಿ ಎರಡು ಮಂದಿ ಮತ್ತೆ ಸೈರನ್ ಹಚ್ಕೊಂಡು ಮತ್ತೆ ಲೇಟ್ ಆಗಬಾರ್ದು ಅಂತ ಹೇಳಿ ಗಡಬಡಿ ಮಾಡಿ ಇಲ್ಲಿ ಬಂದಿದ್ದೇವೆ. ನಿಮ್ಮ ಸಮಾಜದವ್ರು ಕೊಟ್ಟಂತ ಮನವಿಯನ್ನು ಆದಷ್ಟು ಬೇಗ ನಿಮ್ಗೆ ಜಾಗವನ್ನು ಕೊಡುವ ಮುಖಾಂತರ ನಿಮ್ಗೆ ಸಮುದಾಯ ಭವನಕ್ಕೆ ಏನ್ ಅಮೌಂಟ್ ಬೇಕು ಅದನ್ನು ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ನೂಲಿ ಚಂದಯ್ಯನವರ ಹೆಸರ ಮೇಲೆ ಒಂದ್ ಒಳ್ಳೆ ಸಮುದಾಯ ಭವನ ಕಟ್ಟನ. ಈ ವರ್ಷ ಮಳ್ಯಾಗ ಮಾಡಾಕತ್ತೀರಿ, ಮುಂದಿನ ವರ್ಷ ಮಳ್ಯಾಕ ಆಗಲಾರ್ದಂಗ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಿ ತಮ್ಗೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ನೂಲಿ ಚಂದಯ್ಯನವರ ಜಯಂತಿ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ನಿಮ್ಗೆಲ್ಲರಿಗೂ ಕೂಡ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಜಯಂತಿ ಶುಭಾಶಯಗಳನ್ನು ಕೋರಿ ತಮ್ಗೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ಅನಂತಕೋಟ ನಮನವನ್ನು ಸಲ್ಲಿಸಿ ಪತ್ರಿಕಾ ಮಾಧ್ಯಮದವರಿಗೂ ಧನ್ಯವಾದಗಳು. ನನ್ನ ನಾಲ್ಕು ಮಾತು ಮುಗಿಸ್ತೇನೆ.